ಅತ ಗತ್ತು ಬಿಡು, ಹೋಗ್ಲಿ, ಏನಾಗಲ್ಲ. ನೀನ್ ಅಳ್ಳೆ, ಯಾರು ಅಳ್ತೀರ? ಬಟ್ ಆ್ಯಕ್ಚುಲಿ ಚೆನ್ನಾಗಿದೆ. ಬಟ್ ಶೆಕೆ ಎಲ್ಲ ಫುಲ್ ವೆಲ್ವೆಟ್ ಮೆಟೀರಿಯಲ್ ಸ್ವಲ್ಪ ತಿಕ್ಕಿರೋದ್ರಿಂದ ಸ್ವಲ್ಪ ಈಗಲೇ ತುಂಬ ಶೆಕೆ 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 ಅನಿಸ್ತಾ ಇದೆ, ಫ್ಯಾನ್ ಇದ್ರು ಕೂಡ. ಸೊ ಟ್ರಾಜಿಡಿ ಏನಂತ ಅಂತಂದರೆ, ನನ್ನ ಬರ್ಡೇ ನನಗೆ ಪ್ರಾಕ್ಟಿಕಲ್ ಟೆಸ್ಟ್ ಬಿದ್ದಿದೆ. ಆ್ಯಂಡ್ ನಾನು ಈ ಬಟ್ಟೆಗೆ ಮ್ಯಾಚ್ ಆಗೋಂಗೆ ಜ್ಯುವೆಲ್ ಜ್ಯುವೆಲ್ರಿ ಮತ್ತು ಸ್ಲಿಪ್ಪರ್ನ ಆರ್ಡ್ರ್ ಮಾಡಿದ್ದೆ. ಅಂದರೆ ನನ್ನ ಬರ್ಡೇ ದಿನನೇ ಬರ್ತಾ ಇದೆ. ಸೊ ಅದು ಆ್ಯಕ್ಚುಲಿ ಸೆವೆಂತ್ ಬರಬೇಕಿತ್ತು, ಇವತ್ತು ಬರಬೇಕಿತ್ತು. ನಮ್ಮಮ್ಮ ಕೇಳ್ತಾರೆ, ನಮ್ಮನೇಲಿರೋ ಮೆಂತ್ಯ ಲವಂಗ ಎಲ್ಲ ಏನಕ್ಕೆ ಖಾಲಿ ಆಗ್ತಾದೆ ಅಂದರೆ, ನೀನು ಮಾಡ್ಕೋತಿರೋ ರೋಸ್ಮೇರಿ ವಾಟರಿಂದ ಅಂತ ಹೇಳಿ. ಸೊ ಎರಡು ಬಾಟಲ್ಗೆ ಫಿಲ್ ಮಾಡಿ ಇದು ಎಕ್ಸ್ಟ್ರಾ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Chaithra__Gowda ಮಾತಾಡ್ತಿರೋದು. I hope you are doing good. ನಾನು ಕೂಡ ಚೆನ್ನಾಗಿದ್ದೀನಿ. Welcome welcome back to my channel. ಹೀಗೆ ಎಲ್ಲರೂ bride to be ಮಾಡೋಣ ಅಂತ ಹೇಳಿ ಹ್ಯಾಂಗ್ಔಟ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಗೆ ಹೋಗಿ ಅಲ್ಲಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿ.
ಛೇ, ನಾನು ಸುಮ್ಮನೆ ನಿಂತ್ಕೊಳ್ಳ.
ಇವರೇ ನೋಡಿ ನಮ್ಮ bride to be. ಪೋಸ್ ಕೂಡ ಆಗಲೇ ಕೊಟ್ಟಲ್ಲ ಹಂಗೆ. ಹಿಂಗೆ ಇರಲಿ. ಸುಚಿ, ಕಟ್ ಮಾಡಿ ಈಗ. ಇಲ್ಲ ಬೇಡ, ಕೂತ್ಕೊಂಡು ಕಟ್ ಮಾಡಲಿ. ಬ್ರೈಡ್ ಬೆಸ್ಟ್ ಫ್ರೆಂಡ್ ಅಲ್ವಾ, ಕಾಣಿಸ್ತಾ ಇರ್ತೀಯಾ.
ಏನ್
ಕಂಗ್ರಾಚುಲೇಷನ್ಸ್ ಸುಚಿ.
ಕಂಗ್ರ್ಯಾಚುಲೇಷನ್ಸ್.
ಕಂಗ್ರಾಟ್ಸ್.
ಅದು ಸ್ಟೇ ಹ್ಯಾಪಿ ಫಾರ್ ಎವರ್.
ಅದು
ಅಣ್ಣನೂ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು.
ಹೌದು.
ಕರಿಯನ ಅನ್ಕೊಂಡೆ, ಇವಳು ಬರಲ್ಲ ಅಂತ. ಬರೋದಿಲ್ಲ, ಇವಳಿದ್ದಾಗ್ಲೇನೆ ಹೋದ್ರ.
ಹಿಂಗೇನು ಮಾಡಿಸ್ ಹಾಂ ಉದ್ದುದ್ದಕ್ಕೆ ಮಾಡಿದ್ರೆ ಚೆನ್ನಾಗಿ.
ಕಟ್ ಮಾಡಿ ಸಾಕು, ಸುಧಾ ಪೋಸ್ ಕೊಟ್ಟಿದ್ದು ಸಾಕು.
ಕಂಗ್ರ್ಯಾಚುಲೇಷನ್ ಸುಚಿ, ಖುಷಿಯಾಗಿರು ಯಾವಾಗಲೂ.
ಮದುವೆ ಕರಿ,
ಮುಯಿ ಮಾತ್ರ ಹಾಕಲ್ಲ, ಮುಯಿ ಹಾಕಲ್ಲ,
ಊಟಕ್ಕೆ ಕರಿ, ಬೀಗರೂಟಕ್ಕೆ ಕರಿ.
ಮದ್ವೆಗೆ ಇವಳನ್ನ ಕರಿಯಲ್ಲ. ನಾನಿಲ್ಲ.
ಮುಯಿ ಹಾಕಲ್ಲ.
ಏ ಪರವಾಗಿಲ್ಲ, ಬಂದ್ರೆ ಸಾಕು.
ಹಾಂ, ಹಂಗೆ ಕ್ಲಿಕ್ ಮಾಡು ಫೋಟೋಗಳನ್ನ.
ನಾನು ತೆಕ್ಕೋತೀನ.
ನಾನು ಏನು ವಿಶ್ ಮಾಡ್ಬೇಕು ಹೇಳು.
ಏ ಫೋಟೋ ಸರಿ ಬಂದಿಲ್ಲ.
ನಾನು
ನೀನು ಬೇಗ ಬ್ರೈಡ್ ಆಗು ಅಂತ. ಇಲ್ಲಿ ಸುಚಿ,
ಈಗ ಹೆಂಗ್ ನಗ್ ನಗ್ತಾ ಇದೆಯೋ ಮುಂದೆನೂ ಹಂಗೆ ನಗ್ ನಗ್ತಾ ಇರು.
ಸುಚಿ ಅದು ಸರಿ ಹಾಕೋ. ನೀನು ಬ್ರೈಡ್ ಆಗಿರು, ನೀನು ಬೇಗ ಬ್ರೈಡ್ ಆಗು.
ಈಗ ಫೈವ್ ಇಯರ್ಸ್ ನಂಗೆ ಭಾಗ್ಯ ಬೇಡ ಬೇಡ, ಬೇಗ ಬೇಡ. ಸುಧನ್ ಎಕ್ಸ್ಪೆಕ್ಟೇಷನ್ಸ್ಗೆ ರೀಚ್ ಮಾಡ್ಬೇಕಲ್ಲ. ಹಂಗೆ ಹಂಗೆ ನಗಾಡಿ ಈಗ ಕ್ಯಾಂಡಿಡೇಟ್ ತೆಗಿತೀನಿ. ಹ್ಞೂ, ಹಂಗೆ ಮನಸ್ಸಾಕ್ಷಿ ಒಪ್ಬೇಕಲ್ಲ, ಒಪ್ಬೇಕು ನನ್ಗೆ.
ಮನಸ್ಸಾಕ್ಷಿ ಇದು ತೃಪ್ತಿ ಒಪ್ಬೇಕಲ್ಲ, ತೃಪ್ತಿ ಆಗ್ಬೇಕು ಅವಳಿಗೆ,
ಇನ್ನೊಂದು ವಾರ ಆದ್ರೂ ನನ್ನನ್ನು ಬಿಡಲ್ಲ ಅವಳು.
ತೃಪ್ತಿ ಆಗ್ಬೇಕು.
ಮದ್ವೆ ದಿನನೂ ಬಿಡಲ್ಲ ಅವಳು.
ಚೈನ್ ತೆಗಿ, ಚೈನ್ ತೆಗಿ.
ಪಾಸ್ ಹಚ್ಚಿ ತಗೊಳ್ಳೋಣ ಅಂದ್ಬಿಟ್ಟು ಎಳ್ಕೊಬಂದ್ಬಿಟ್ರು.
ಇವರೇ ನೋಡಿ ನಮ್ಮ ಬ್ರೈಡ್.
ಬಿಡಲ್ಲ ಅವಳು. ಅಣ್ಣ, ನೀವು ನಿಂತ್ಕೊಳ್ಳಿ ಅಣ್ಣ ಅಲ್ಲೇ.
ಚೈತನ್ ಚೈತನ್ಯ ಇವರೇ ನೋಡಿ ನಮ್ಮ ಮುಸ್ತಫಾ.
ಎಲ್ಲ ಒಂದ್ಸಲ ಫೋಟೋ ತೋರಿಸಿ, ಫೋಟೋ ಸರಿಯಾಗಿಲ್ಲ ಅಂದ್ರೆ ಇನ್ನೊಂದ್ಸಲ ತಗೋಬೇಕು.
ಸಾಕ್ಬಿಡು.
ಹಾಕಿ.
ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಸಾಸೆ ಬರ್ತಾ ಇಲ್ಲ.
ಸೂಪರ್
ಕ್ಯಾಮ್ರಾಗೂ ಸಾಲ್ಸ್ಕೊ ಆಗ್ಬರೋದಿಲ್ಲ.
ಆಗ ಬರಲ್ಲ ಅನ್ಸುತ್ತೆ.
ನೋಡಿ ಗೈಸ್, ಚೆನ್ನಾಗಿ ಹಾಕ್ತೀನಲ್ಲ.
ಸೂಪರ್.
ರೇಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೆಂಗಾಗ್ತಾಳೆ. ಸೊ ಪಿಜ್ಜಾ ಆದಮೇಲೆ ಇಷ್ಟೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದೀವಿ ನಮಗೋಸ್ಕರ ಫ್ಲ್ಯಾಶ್. ಸೊ ನಮ್ಮ
ಬ್ರೈಡ್ ಫ್ರೆಂಡ್, best friend ಅಂತ ಹೇಳು, ಮೆನ್ಷನ್ ಮಾಡ್ಬೇಕು.
ಬ್ರೈಡ್ ಬೆಸ್ಟ್ ಫ್ರೆಂಡ್ ಸುಧಾರಾಣಿ ಅವರು.
ಸುದರ್ಶಿನಿ ಅವ್ರು.
ನನಗೆ ಸುಧಾರಾಣಿ.
ಅಳು.
ಅತಗ ಹತ್ತು ಬಿಡು, ಹೋಗ್ಲಿ, ಏನಾಗಲ್ಲ.
ನೋಡಿ ಇವಾಗ.
ನೀನು ಅಳ್ಳೆ, ಯಾರು ಅಳ್ತೀರ?
ಸುಧಾ, ನನ್ನ ನೋಡಿ.
ನೀನು ಅಳ್ತಾ ಇಲ್ಲ ಅಂದರೆ ಕ್ಯಾಮ್ರಾ ಮುಂದೆ ತೋರಿಸ್ಕೊ ನಿನ್ನ ನೀನು.
ತೋರ್ಸಿಗ ನನ್ನ ನಡುವಾಗ.
ನಾನು ನಿನ್ನ ನೋಡ ಚೈತ್ರ, ನಾನು ಇವತ್ತು ಅಳಲ್ಲ, ಸುಮ್ಮನಿರಿ, ನನ್ನ ಯಾರು ಅಳಿಸ್ಬೇಡಿ.
ಮತ್ತೆ ಬಂತು ಬಂತು ಬಸ್ ಹತ್ತಿತ್ತು, ಅವ್ರ ಮನೆ ಊರು ಬಸ್ ಹತ್ತಿತ್ತು.
ತೋರ್ಸ್ಕೊತಿದ್ದಿಲ್ಲ. ನಿಜ ಹೇಳ್ತಾ ಇದ್ಯಾ?
ಅಳ್ಬೇಡ ಬಿಡು ಸುಧಾ, ನಾವಿಲ್ವಾ?
ಅದು ನಿಜ ಹೇಳ, ಏನೂ ಆಗಲ್ಲ ಹತ್ರ. ನಾನಾಗಿದ್ರೆ ಗತ್ತೆ ಬಿಡ್ತಾ ಇದ್ದೆ.
ನಾನು ಹಂಗೆಲ್ಲ ಅಳೋದಿಲ್ಲ.
ಮತ್ತೆ ಕಣ್ಣಲ್ಲಿ ನೀರು ಯಾಕೋ?
ನಾನು ಕಣ್ಣಲ್ಲಿ ನೀರು ಬಂದಿಲ್ಲ.
ಇಲ್ಲಿ ನೋಡಲ್ಲಿ ಬರ್ತಾ ಇದೆ ನೋಡಲ್ಲಿ, ನಗ್ಬೇಡ.
ಸುಚಿ ಬಿಡಂಗೇನೋ.
ಸುಚಿ ಬಿಡು ಸುಚಿ, ಪಾಪ ಅದಾಗಿ ಏನ್ ಮಾಡ್ತೀಯಾ?
ಒಳ್ಳೆ ನೋಡು ಅಳ್ತಿ.
ಸೊ bride to be ಎಲ್ಲ ಮುಗಿಸ್ ಬಂದು ಹೇರ್ಗೆ ಹೋಮ್ ಮೇಡ್ ರೋಸ್ಮೆರಿ ವಾಟರ್ ಹಾಕೊಂಡಿದ್ದೆ. ಸೊ ನಾನು ಹಳೆ ಬ್ಲಾಗಲ್ಲಿ ತೋರಿಸಿದೆ ರೋಸ್ಮೆರಿ ವಾಟರ್ನ ಯೂಸ್ ಮಾಡ್ತೀನಿ ಅಂತ ಹೇಳಿ. ಸೊ ಎಸ್, ಇದು ಒನ್ ಟೈಮ್ ಯೂಸ್ ಮಾಡಿದ್ರೆ ಇಲ್ಲಿ ತನಕ ಫುಲ್ ಇತ್ತು, ಇಷ್ಟು ಯೂಸ್ ಆಗುತ್ತೆ. ನನ್ನ ಹೇರ್ ಡೆನ್ಸ್ ಇರೋ ಕಾರಣ ಹೇರ್ ಕಟ್ ಮಾಡಿಸಿದ್ರು ಇಷ್ಟಾದರೂ ಬೇಕು. ಫ್ಯಾನ್ಗಳಿಗೆ ನನ್ನ ವಾಯ್ಸ್ ರೀಚ್ ಆಗ್ತಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಆದಷ್ಟು ಜೋರಾಗಿ ಮಾತಾಡಲಿಕ್ಕೆ ಹೇಳ್ತೀನಿ. ಸೊ ವೆನ್ಸ್ಡೇ ನನ್ನ ಬರ್ಡೇ ಇರೋದ್ರಿಂದ ಒಂದು ಮೂರು ಜೊತೆ ಬಟ್ಟೆನ ಆರ್ಡರ್ ಮಾಡ್ಕೊಂಡಿದ್ದೆ. ಅಂದರೆ ಎರಡು ಆಫ್ಲೈನ್, ಒಂದು ಎರಡು ಆನ್ಲೈನ್, ಒಂದು ಆಫ್ಲೈನ್. ಒಂದು ನಾನು ಆರ್ಡ್ರ್ ಮಾಡಿದ್ದೆ, ಒಂದು ನಂಗೆ ಅಮ್ಮ ಆರ್ಡ್ರ್ ಮಾಡ್ಕೊಂಡಿದ್ರು. ಸೊ ಅದನ್ನು ಟ್ರಯಲ್ ಮಾಡಿ ತೋರ್ಸೋಣ ಅಂತ ನಿಮ್ಮ ಮುಂದೆ. ಆ್ಯಂಡ್ ನೀವು ಹೇಳಿ ಕಮೆಂಟ್ ಸೆಕ್ಷನಲ್ಲಿ ನಾನು ಯಾವುದನ್ನು ಹಾಕೊಬೇಕು ವೆನ್ಸ್ಡೇ ಅಂತ, ನಾನು ಅದನ್ನು ವೇರ್ ಮಾಡ್ತೀನಿ. ಓಕೆ, ಸೊ ಫಸ್ಟ್ ಒನ್ ಬಂದು ಇದು ತುಂಬಾ ಗ್ರ್ಯಾಂಡ್ ಟಾಪ್ ಇದು. ಇದೆಲ್ಲರದ್ದು ಫೋಟೋನ ನಾನು ಇಲ್ಲಿ ಸಪ್ರೇಟಾಗಿ ಹಾಕಿರ್ತೀನಿ. ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಫಿಟ್ಟಿಂಗ್ ಬೇಕು. ಸೊ ಹೆವಿ ಗ್ರ್ಯಾಂಡ್ ಟಾಪ್ ಇದು. ಸೊ ಲೈಕ್ ಈ ಥರ ಇದೆ. ಸೊ I think ಟೆಂಪಲ್ಗೆಲ್ಲ ಹೋಗ್ತಾ ಇದ್ರೆ ತುಂಬ ರಿಚ್ ಲುಕ್ ಕೊಡುತ್ತೆ. ಸಖತ್ ಇಷ್ಟ ಆಯಿತು ನನಗೆ ಈ ಟಾಪ್ ಆ್ಯಕ್ಚುಲಿ. ಅದೇ ಇನ್ನೊಂದು ಸ್ವಲ್ಪ ಸ್ಟಿಚ್ ಇಡ್ಸ್ಬೇಕು I think. So ನಾನು ಸ್ವಲ್ಪ ದೂರ ಇಟ್ಕೊಂಡು, ಸೊ ದೂರ ಇಟ್ಟರೆ ಕ್ಯಾಮ್ರಾ ಫೋಕಸ್ ಆಗಲ್ಲ. ನಾನು ಫೋಟೋನ ಸಪ್ರೇಟಾಗಿ ಹಾಕಿರ್ತೀನಿ, so that you can see. ಇದು ಒಂದು ಡ್ರೆಸ್ಸು, ಇದೊಂದು ಆಪ್ಷನ್ ಆಗಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಎರಡು ಫ್ರಾಕ್ ಇದೆ, ಅದನ್ನು ನೆಕ್ಸ್ಟ್ ನೆಕ್ಸ್ಟ್ ಬ್ಲೂ ಕಲರ್ನ ಟ್ರೈ ಮಾಡಿ ತೋರಿಸ್ತೀನಿ. ಸೊ ಸೆಕೆಂಡ್ ಔಟ್ಫಿಟ್ ಬಂತು, ಇದು ಬ್ಲೂ ಕಲರ್ ಒಂದು ಫ್ರಾಕು. ಸೊ ಇದನ್ನು ಕೂಡ ನಾನು I think ತುಂಬ ದೂರ ಹೋದರೆ ಫೋಕಸ್ ಆಗಲ್ಲ. So velvet material material quality ತುಂಬ ಚೆನ್ನಾಗಿದೆ. ಇದು ಅಮ್ಮ ಆರ್ಡ್ರ್ ಮಾಡಿದ್ದು ನನಗೋಸ್ಕರ ಅಂತ. ಸೊ ವಿ ನೆಕ್ ಬಂದಿದೆ. ಸೊ ಬ್ಯಾಕ್ ಸೈಡ್ ಫುಲ್ ಇದೆ. ಇದು ಕೂಡ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಫಿಟ್ಟಿಂಗ್ ಕರೆಕ್ಟಾಗಿ ಕೂತಿದೆ. ಸೊ ಇದನ್ನು ನಾನು ನೆಕ್ಸ್ಟ್ ಫೋಟೋ ಇಲ್ಲಿ ಹಾಕ್ತೀನಿ, ಸೊ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಇದನ್ನು ಇದನ್ನು ಹಾಕೊಳ್ಳ ಅಥವಾ ಇನ್ನೊಂದು ಬಟ್ಟೆ ಉಂಟು ಅದನ್ನ ಹಾಕೊಳ್ಳ ಅಥವಾ ಟ್ರೆಡಿಷ್ನಲ್ ಹಾಕೊಳ್ಳ ಅಂತ I am very confused. So ಹಾಗಾಗಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಬಟ್ ಆ್ಯಕ್ಚುಲಿ ಚೆನ್ನಾಗಿದೆ. ಬಟ್ ಶೆಕೆ ಎಲ್ಲ ಫುಲ್ ವೆಲ್ವೆಟ್ ಮೆಟೀರಿಯಲ್ ಸ್ವಲ್ಪ ತಿಕ್ಕಿರೋದ್ರಿಂದ ಸ್ವಲ್ಪ ಈಗಲೇ ತುಂಬ ಶೆಕೆ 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 ಅನಿಸ್ತಾ ಇದೆ, ಫ್ಯಾನ್ ಇದ್ರೂ ಕೂಡ. ಸೊ let see ಯಾವ್ದು ಹಾಕ್ಕೋಬೇಕು ಅಂತ. ಆ್ಯಕ್ಚುಲಿ ಇಷ್ಟ ಆಯಿತು. ಅಂದರೆ ಇದನ್ನ ಫಸ್ಟ್ ಆರ್ಡ್ರ್ ಮಾಡಿದಾಗ ಎಷ್ಟೇ ಆರ್ಡ್ರ್ ಮಾಡಿದ್ರು ಸ್ವಲ್ಪ ಲೂಸ್ ಇತ್ತು. ಸೊ ಆಗ ನಂಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ಚೆನ್ನಾಗಿ ಕಾಣಿಸ್ತಿದೆಯೋ ಇಲ್ವೋ ಅಂತ. ಬಟ್ ಈಗ ಸ್ಟಿಚಿಂಗ್ ಕೂರ್ಸಾದ್ಮೇಲೆ like it's completely good. So ಇದು ಥರ್ಡ್ ಔಟ್ಫಿಟ್. ಇದು ಕೂಡ ಶಾರ್ಟ್ ಫ್ರಾಕೆ, ನೀಸ್ ತನಕ ಬರುತ್ತೆ. ಸೊ ಇದು ಅಜಿಯೋಲ್ಲಿ ತಗೊಂಡಿದ್ದು. ಅಜಿಯೋ ಅಜಿಯೋದಲ್ಲಿ ಅಜಿಯೋಗ್ರಾಮ್ ಅಂತ ಬರುತ್ತೆ, ಅದ್ರಲ್ಲಿ ತಗೊಂಡಿದ್ದು, ಬ್ಲ್ಯಾಕ್ ಆ್ಯಂಡ್ ವೈಟ್. ಇದು ಕೂಡ ಫುಲ್ ಕಂಪ್ಲೀಟ್ ಚೆನ್ನಾಗಿ ಫಿಟ್ ಇದೆ. ಇದು ಎಸ್ ಎಸ್ ಸೈಜಲ್ಲಿ ಆರ್ಡರ್ ಮಾಡಿದ್ದು. ಸೊ ಇದು ಆ ಈ ಮೂವರಲ್ಲಿ ನನಗೆ ಫೇವ್ರೆಟ್ ಒನ್ ಅಂತಂದರೆ ಇದೆ ಆ್ಯಕ್ಚುಲಿ. ಸೊ ಬಿಸಿಲಿಗೆ ವೈಟ್ ಇನ್ನೊಂದು ಸ್ವಲ್ಪ ಕೂಲಾಗಿರುತ್ತೆ, ಅಷ್ಟು ಸೆಕೆ ಆಗಲ್ಲ ಅಂತ ಅನ್ನೋ ಕಾರಣಕ್ಕೆ. ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಯಾವುದು which is better one ಅಂತ ಹೇಳಿ. ಸೊ ನೆಕ್ಸ್ಟ್ ಬಟ್ ಟ್ರಾಜಿಡಿ ಏನಂತ ಅಂತಂದರೆ ನನ್ನ ಬರ್ಡೇ ನನಗೆ ಪ್ರಾಕ್ಟಿಕಲ್ ಟೆಸ್ಟ್ ಬಿದ್ದಿದೆ. ಆ್ಯಂಡ್ ನಾನು ಈ ಬಟ್ಟೆಗೆ ಮ್ಯಾಚ್ ಆಗೋಂಗೆ ಜ್ಯುವೆಲ್ ಜ್ಯುವೆಲ್ರಿ ಮತ್ತು ಸ್ಲಿಪ್ಪರ್ನ ಆರ್ಡ್ರ್ ಮಾಡಿದ್ದೆ. ಅಂದರೆ ನನ್ನ ಬರ್ಡೇ ದಿನವೇ ಬರ್ತಾಯಿದೆ. ಸೊ ಅದು ಅದು ಆ್ಯಕ್ಚುಲಿ ಸೆವೆಂತ್ ಬರಬೇಕಿತ್ತು, ಇವತ್ತು ಬರಬೇಕಿತ್ತು. ಸೊ ಅನ್ಫಾರ್ಚುನೇಟ್ಲಿ ಅದು ನೈನ್ತಿಗೆ ಬರ್ತದೆ. ನಂಗೆ ಗೊತ್ತಿಲ್ಲ ಅದು ಬರುತ್ತೋ ಇಲ್ವೋ ಅಂತ. ಅಂದರೆ ಬರಲಿಲ್ಲ ಅಂದರೆ ಮಚ್ ಡಿಸಪಾಯಿಂಟ್ಮೆಂಟ್ ಅಂತ ಬಿಡ್ತೀನಿ ಅಷ್ಟೇ ನಾನು. ಬಟ್ ಈ ತಗೊಂಡಿರೋ ಬಟ್ಟೆಗಳಲ್ಲಿ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಕ್ವಾಲಿಟಿನೂ ಅಷ್ಟೇ ಚೆಂದ ಇದೆ. ಸೊ ಕಾಸಿನ ತಕ್ಕಂಗೆ ಕಜ್ಜಾಯ ಅಂತ ನನಗೆ ನಾನು ಇನ್ನೂ ಬಿಲ್ ಕೂಡ ತೆಗ್ದಿಲ್ಲ, ಸೊ ತೆಗಿಬೇಕು. ಸೊ ಗೈಸ್, ಆಮ್ಲೆಟ್ ಹಾಕೊಳ್ಳೋಣ ಅಂತ. ಎವ್ರಿ ಡೇ ಎದ್ದು ನಾಟಿ ಕೋಳಿ ಮೊಟ್ಟೆ ಕುಡಿತಾ ಇದ್ದೆ. ಸೊ ಇವತ್ತು ನನ್ನ ಫ್ರೆಂಡ್ಸ್ ಹೇಳಿದ್ರು ಫ್ರೆಂಡ್ಸ್ ಹೇಳಿದ್ರು ಲೈಕ್ ಮೊಟ್ಟೆ ಖಾಲಿ ಕುಡಿಯೋದ್ಕಿಂತ ನೀನು ಅದನ್ನ ಬೇಯಿಸ್ಕೊಂಡು ಕುಡಿದ್ರೆ ಇನ್ನೂ ಬೆನಿಫಿಷಿಯಲ್ ಇದೆ, ಸೊ ನೀನು ಹಾಗೆ ಕುಡಿಬೇಡ, ಸೊ ಬೇಯಿಸ್ಕೊಂಡು ಕುಡಿ ಅಂತ. ಸೊ ಬೇಸಿಗೆಗಾಲ ಅಂತ ಹೇಳಿ ಆಲ್ಮೋಸ್ಟ್ ಅದನ್ನ ಬೇಯಿಸಿ ಎಗ್ ಬುರ್ಜಿ ಎಲ್ಲ ಮಾಡಿ ಖಾಲಿ ಮಾ ಖಾಲಿ ಮಾಡಿದ್ವಿ. ಸೊ ಒಂದು ಟ್ರೈ ತರಿಸಿದ್ವಿ. ಸೊ ಫಿಫ್ಟೀನ್ ಡೇಸ್ಗಿಂತ ಮುಂಚೆನೇ ಖಾಲಿ ಮಾಡೋಣ, ಬೇಸಿಗೆ ಕೆಟ್ಟೋಗ್ಬಿಡುತ್ತೆ ಅಂತ. ಸೊ ಒಂದೊಂದು ಮಿಕ್ಕಿತ್ತು, ಇವತ್ತು ಕುಡ್ದಿರ್ಲಿಲ್ಲ ಬೆಳಗ್ಗೆ ನಾನು. ಸೊ ಪಕ್ಕದ ಮನೆಯವ್ರದ್ದು ಗೃಹ ಪ್ರವೇಶ ಇತ್ತು, ಸೊ ಪೂಜೆಗೆ ಹೋಗ್ಬೇಕಿತ್ತು ಊಟಕ್ಕೆ ಅಂತ ಹೇಳಿ. ಸೊ ಅದನ್ನು ಆಮ್ಲೆಟ್ ಮಾಡ್ಕೊಂಡು ತಿನ್ನಬೇಕು. ಹೊಟ್ಟೆ ಸ್ವಲ್ಪನೂ ಖಾಲಿ ಇಲ್ಲ, ಬರ್ಗರ್ ಪಿಜ್ಜಾ ಅದ್ರಲ್ಲಿ ತಿನ್ಕೊಂಡು ಬಂದು ಸಂಜೆ ಮತ್ತೆ ಅವರು ಬೆಳಗ್ಗೆ ಊಟಕ್ಕೆ ಹೋಗಿರಲಿಲ್ಲ ನಾನು ಆ್ಯಕ್ಚುಲಿ. ಸೊ ಊಟ ಮಾಡ್ಕೊಂಡು ಬಂದೆ ಅಂತ. ಸೊ ಹಾಗಾಗಿ ನಮ್ಮಮ್ಮ ಕೇಳ್ತಾರೆ, ನಮ್ಮನೇಲಿರೋ ಮೆಂತ್ಯ ಲವಂಗ ಎಲ್ಲ ಏನಕ್ಕೆ ಖಾಲಿ ಆಗ್ತಾಯಿದೆ ಅಂದರೆ ನೀನು ಮಾಡ್ಕೋತಿರೋ ರೋಸ್ಮೇರಿ ವಾಟರಿಂದ ಅಂತ ಹೇಳಿ. ಸೊ ಎರಡು ಬಾಟಲ್ಗೆ ಫಿಲ್ ಮಾಡಿ ಇದು ಎಕ್ಸ್ಟ್ರಾ ಮಿ ವೇಸ್ಟ್ ಆಗೋಯಿತು. ಸೊ ಇವತ್ತು ಹಾಕ್ಕೊಂಡು ಮತ್ತೆ ಇದ್ರಲ್ಲಿ ಸ್ವಲ್ಪ ಲೋಟದಲ್ಲಿ ಇದ್ದಿದ್ದು ಫಿಲ್ ಮಾಡಿಕೊಂಡೆ. ಸೊ ಹಂಗೆ ಹಾಗಾದರೂ ಇಷ್ಟು ವೇಸ್ಟ್ ಆಯಿತು. ಸೊ ನೆಕ್ಸ್ಟ್ ಟೈಮಿಂದ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ತುಂಬ ಲವಂಗ ಮೆಂತ್ಯ ಎಲ್ಲ ವೇಸ್ಟ್ ಮಾಡಿಬಿಟ್ಟಿದ್ದೀನಿ ಗೈಸ್. ಸೊ ನಾಟಿ ಕೋಳಿ ಮೊಟ್ಟೆ ಅಲ್ವಾ, ಎಷ್ಟು ಸಣ್ಣದು ಅಂದರೆ ಅಷ್ಟೇ ಸಣ್ಣದು. ಸೊ ಇದ್ರೊಳಗಡೆ ಏನು ಪೆಪ್ಪರ್ ಸಾಲ್ಟ್ ಎಲ್ಲ ಏನು ಹಾಕ್ತಿಲ್ಲ, ಕಾಸ್ ಸಾಲ್ಟ್ ಎಲ್ಲ ಜಾಸ್ತಿ ಕರಗಲ್ಲ ಅಂತ ಹೇಳಿ. ಸೊ ಇಷ್ಟೇ. ಯಾಕೆ ನೀನು ಮಾತಾಡ್ಸ್ತಿಲ್ಲ ಕರೆಕ್ಟಾಗಿ?
ನನ್ನ ಬಿಸಾಕಿದ
ಯಪ್ಪ, ಅದರಲ್ಲಿ ಎಮ್ ಎಲ್ ಎಗಳೆಲ್ಲ ಕಾಲ್ ಮಾಡ್ತಾ ಇದ್ರೆ ಏನು?
Lovely.
So guys, R C B versus M I match ನಡೀತಾ ಇದೆ. ಏನು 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 ಅಲ್ಲ, ಊಟ ಮಾಡ್ದ ಅಂದೆ ನಿಂಗೆ.
ಊಟ ಕಣೆ
ಹ್ಞೂ ನಿನಗೆ ಯಾವ ಅಕ್ಕ ಜಾಸ್ತಿ ಇಷ್ಟ? ಐಶು ಅಕ್ಕ ಜಾಸ್ತಿ ಇಷ್ಟನಾ, ಸೋನು ಅಕ್ಕ ಜಾಸ್ತಿ ಇಷ್ಟನಾ?
ಪುನಃ ನನಗೆ ಜಾಸ್ತಿ ಇಷ್ಟ.
ಅಪ್ಪ ಯಾಕೆ ಹೇಳು, ಯಾಕೆ
ಸುಮ್ಕೆ ಕಾಂಗ್ರೆಸ್
ಅಪ್ಪ? ನೀಟಾಗಿ ಆನ್ಸರ್ ಮಾಡ್ಬೇಕಪ್ಪ ಹಿಂಗೆ.
ಸುಮ್ಕೆ.
ಗೈಸ್, ಮ್ಯಾಚ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. So let's see guys. ಇದಾಗಿತ್ತು ಇವತ್ತಿನ vlog. I hope you all like it. So ನಾಳೆ ಬೆಳಿಗ್ಗೆ ಎದ್ದು ಒಂದು ಕಂಟೆಂಟ್, ಒಂದು ಟ್ರಾನ್ಸಿಷನ್ ವೀಡಿಯೋ ಶೂಟ್ ಮಾಡಬೇಕಂತ ಇದ್ದೀನಿ. ಕಾಸ್ ನಾಳೆ ಮಾಡಲಿಲ್ಲ ಅಂದರೆ ಸ್ಯಾಟರ್ಡೇವರೆಗೂ ಯಾವುದೇ ವೀಡಿಯೋಸ್ ಮಾಡೋಕ್ಕಾಗಲ್ಲ. ಸ್ಯಾಟರ್ಡೇ ನಾನು ನನ್ನ friend almost same sari different ಕಲರಲ್ಲಿ ಡ್ಯಾನ್ಸ್ ವೀಡಿಯೋ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇನ್ನು ಸ್ಯಾಟರ್ಡೇವರೆಗೂ ಯಾವುದೇ ವೀಡಿಯೋಸ್ ಮಾಡೋಕ್ಕಾಗ್ದಿರೋ ಕಾರಣ ನಾಳೆ ಅರ್ಲಿ ಮಾರ್ನಿಂಗ್ ಮಾಡಬೇಕು. ಕಾಸ್ ನೈನ್ ಓ ಕ್ಲಾಕ್ ನಂಗೆ ಬೇರೆ ಕ್ಲಾಸ್ ಇದೆ. ಸೊ ವಿತಿನ್ ನೈನ್ ಓ ಕ್ಲಾಕ್ ನಾನು ಮಾಡಿ ಹೋಗಬೇಕು ಆ್ಯಂಡ್ ಎಡಿಟಿಂಗ್ ಆಮೇಲೆ ಮಾಡ್ಕೊಂಡು ಹಾಕೊಬೋದು. ಸೊ ಹಾಗಂತ ಡಿಸೈಡ್ ಮಾಡಿದ್ದೀನಿ. ಸೊ ಬೆಳಿಗ್ಗೆ ಬೇಗ ಇದ್ದರೆ I will do it, if not ಇನ್ನೂ ಮಾಡೋಕ್ಕಾಗಲ್ಲ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ಬರ್ಡೇ ದಿನ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. I'll see in the next vlog. Bye.